ಜ್ಞಾನ ಸಹ್ಯಾದ್ರಿ ಕೋಚಿಂಗ್ ಕ್ಲಾಸಸ್ ಗಜೇಂದ್ರಗಡ ಪ್ರವೇಶಾತಿ ಪ್ರಾರಂಭವಾಗಿದೆ. ಆತ್ಮೀಯ ಪಾಲಕರೇ ಹಾಗೂ ವಿದ್ಯಾರ್ಥಿಗಳೇ, ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಸೈನಿಕ ಶಾಲೆ, ನವೋದಯ, ಕಿತ್ತೂರು ರಾಣಿ ಚೆನ್ನಮ್ಮ ಆದರ್ಶ ಶಾಲೆ, ಮೊರಾರ್ಜಿ ವಸತಿ ಶಾಲೆಗಳ ಪ್ರವೇಶ ಪೂರ್ವ ತರಬೇತಿಗೆ ಪ್ರವೇಶಗಳು ಪ್ರಾರಂಭವಾಗಿವೆ. ವಿಶೇಷತೆಗಳು: ಅನುಭವಿ ಶಿಕ್ಷಕರಿಂದ ಪಾಠ ಬೋಧನೆ, ಉತ್ತಮವಾದ ಊಟ ಮತ್ತು ವಸತಿ ವ್ಯವಸ್ಥೆ, ವಸತಿ ರಹಿತ ಮತ್ತು ವಸತಿ ಸಹಿತ, ಪ್ರೊಜೆಕ್ಟರ್ ಮತ್ತು ಗಣಕಯಂತ್ರ ಮುಖಾಂತರ ಪಾಠ ಬೋಧನೆ, ವಿದ್ಯಾರ್ಥಿಗಳಿಗೆ ಪ್ರತಿ ವಾರಕ್ಕೊಮ್ಮೆ ಪರೀಕ್ಷೆ ನಡೆಸಲಾಗುವುದು, ಕನ್ನಡ ಮತ್ತು ಆಂಗ್ಲ ಮಾಧ್ಯಮ ಪಾಠ ಬೋಧನೆ. ವಿಶೇಷ ತರಬೇತಿಗಳು ಮೂರು, ನಾಲ್ಕು ಮತ್ತು ಐದನೇ ತರಗತಿ ವಿದ್ಯಾರ್ಥಿಗಳಿಗೆ. ವಾಹನ ಸೌಲಭ್ಯ ಕೂಡ ಇದೆ. ಪ್ರವೇಶಕ್ಕಾಗಿ ಸಂಪರ್ಕಿಸುವ ವಿಳಾಸ: ಶ್ರೀ ಪ್ರಕಾಶ್ ಹಿರೇಮಠ್, ಸಂಸ್ಥಾಪಕರು, ಜ್ಞಾನ ಸಹ್ಯಾದ್ರಿ ಕೋಚಿಂಗ್ ಸೆಂಟರ್, ಎಂಟು ಒಂದು ಎರಡು ಮೂರು ಒಂದು ಎಂಟು ಎಂಟು ಎರಡು ಆರು ಮೂರು ಅಥವಾ ಶ್ರೀ ವೀರೇಶ ಎಲಿಗಾರ, ಕಲ್ಪವೃಕ್ಷ ಕ್ಲಾಸಸ್, ಏಳು ನಾಲ್ಕು ಒಂದು ಒಂದು ಎರಡು ಒಂಬತ್ತು ಏಳು ಒಂದು ಆರು ಏಳು ಅಥವಾ ಸ್ಥಳ ಶ್ರೀ ಅನ್ನದಾನೇಶ್ವರ ಮಠ, ಕುಂಬಾರ ಓಣಿ, ಗಜೇಂದ್ರಗಡ.